ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ಒಂದು ಮಕ್ಕಳ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಹಾಗೆ ಲಂಚ್ ಬಾಕ್ಸ್ಗೂ ಅಂತ ಹೇಳ್ಬಿಟ್ಟು ನಾನು ಗೋದೆ ಹಣ್ಣಿನ ಬಾತ್ ಮಾಡ್ತಾ ಇದ್ದೀನಿ. ಸೊ ಈ ಹಣ್ಣು ಏನಂತ ಅಂದ್ಬಿಟ್ಟು ನಿಮ್ಗೆ ಗೊತ್ತಿದೆ ಅಂತ ಅನ್ಕೊಂತೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋನ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಸೊ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಸಪೋರ್ಟ್ನ ಕೊಡಿ. ಹಾಗೆ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಲೈಕ್ ಮತ್ತೆ ಕಮೆಂಟ್ ಮೂಲಕ ನನಗೆ ನಿಮ್ಮ ಅಭಿಪ್ರಾಯನ ತಿಳಿಸ್ತಾ ಹೋಗಿ. ಸೊ ಫಸ್ಟ್ ನಾನಿಲ್ಲಿ 2 ಟೊಮೆಟೊ ಹಾಗೆ ಒಂದ್ 4ರಿಂದ 5 ಬ್ಯಾಡಗಿ ಮೆಣಸು, ಸ್ವಲ್ಪ ಒಂದ್ 5ರಿಂದ 6 ಎಸಳಷ್ಟು ನಾನು ಬೆಳ್ಳುಳ್ಳಿನ ಹಾಕೊಂಡು ಚೆನ್ನಾಗಿ ಅದು ಬೇಯ್ಲಿ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಮತ್ತೊಂದ್ ಕಡೆ ನನ್ ಕಾಫಿ ರೆಡಿ ಆಗಿತ್ತು. ಕಾಫಿ ಕುಡಿತಾ ಅದನ್ನ ಒಂದ್ ಕಡೆ ಸೈಡಲ್ಲಿ ಇಟ್ಟು ಟಿಫನ್ಗೆ ಅಂತ ಹೇಳಿ ನಾನು ತರಕಾರಿಗಳನ್ನ ಕಟ್ ಮಾಡ್ಕೊಂತ ಇದ್ದೆ. ಸೊ ಗೋದೆ ಹಣ್ಣು ಅಂತ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಕೇಳ್ತಾ ಹೋದೆ. ಆಕ್ಚುಲಿ ಗೋದೆ ಹಣ್ಣು ಗೋದೆ ಹಣ್ಣು ಈ ತರ ಎಲ್ಲ ಕರೀತಾ ಹೋಗ್ತಾರೆ. ಏನಪ್ಪಾ ಇದು ಅಂತ ಅಂದ್ರೆ ಕನ್ನಡದಲ್ಲಿ, ಅಪ್ಪಟ ಕನ್ನಡದಲ್ಲಿ ಟೊಮೊಟೊ ಹಣ್ಣನ್ನ ನಾವು ಗೋದೆ ಹಣ್ಣು ಅಂತ ಹೇಳಿ ಕರೀತಾ ಹೋಗ್ತೀವಿ. ಯಾಕೆ ಈ ಹೆಸರು ಅಂತ ಹೇಳಿದ್ರೆ ಟೊಮೊಟೊ ಅನ್ನೋದು ಇಂಗ್ಲಿಷ್ ವರ್ಡ್ ಅಲ್ವಾ? ಸೊ ಕನ್ನಡದಲ್ಲಿ ಅದಕ್ಕೆ ಗೋದೆ ಹಣ್ಣು ಅಂತ ಹೇಳ್ತಾರೆ. ಸೊ ಇವಾಗಿನ ಕಾಲದಲ್ಲಿ ಪ್ರತಿಯೊಬ್ರು ಮನೇಲೂ ಟೊಮೊಟೊ ಇಲ್ಲ ಅಂತಂದ್ರೆ ಒಂದು ದಿನದ್ದು ಕೂಡ ನಮ್ಗೆ ಟಿಫನ್ ಆಗ್ಲಿ ಅಡ್ಗೆ ಆಗ್ಲಿ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆದ್ರೆ ಒನ್ಸ್ ಅಪಾನ್ ಎ ಟೈಮ್ ಅನ್ನೋ ರೀತಿಯಲ್ಲಿ ಒಂದಾನೊಂದು ಕಾಲದಲ್ಲಿ ಈ ಒಂದು ಟೊಮೊಟೊ ತಿಪ್ಪೆ ಮೇಲೆ ಬೆಳೀತಾ ಇದ್ರು. ಅಂದ್ರೆ ನಾವೇನ್ ಕಸಗಳನ್ನ ಅಥವಾ ದನಿಂದ ಸಗಣಿನ ಎಲ್ಲ ಒಂದ್ ಕಡೆ ಹಾಕ್ತಿವೋ, ಸೊ ಆ ಒಂದು ತಿಪ್ಪೆ ಮೇಲೆ ಬೆಳೀತಾ ಇದ್ದಂತಹ ಹಣ್ಣನ್ನ ಗೋದೆ ಹಣ್ಣು ಅಂತ ಕರೀತಾ ಇದ್ರು. ಇದನ್ನ ಆವಾಗ ತಿನ್ನುವಂತಹ ಪದ್ಧತಿ ಕೂಡ ಇರ್ಲಿಲ್ಲ. ಸೊ ಹಾಗಾಗಿ ಈ ಒಂದು ಗೋದೆ ಹಣ್ಣನ್ನ ಏನೋ ಒಂಥರ ಅಸಹ್ಯ ಅನ್ನೋ ತರದಲ್ಲಿ ನೋಡ್ತಾ ಇದ್ರು. ಆದ್ರೆ ಇದ್ರಲ್ಲಿ ತುಂಬಾನೇ ಒಳ್ಳೆ ಒಂದು ಅಂಶಗಳು ಇದೆ. ಇದು ಕೂಡ ತಿನ್ನಕ್ಕೆ ಯೋಗ್ಯ ಇರೋ ಅಂತದ್ದು ಅಂತ ಹೇಳಿ ಆಯುರ್ವೇದಿಕದಲ್ಲಿ ಪ್ರೂವ್ ಆದ್ಮೇಲೆ ಬಳಸೋದಕ್ಕೆ ಇದನ್ನ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ಈ ಒಂದು ಹೆಸರು ನಮ್ಗೆ ಮರ್ತೋಗಿ ಈಗಿನ ಆರ್ಟಿಫಿಷಿಯಲ್ ನೇಮ್ ಆಗಿರುವಂತಹ ಟೊಮೊಟೊ ಅನ್ನೋದೇನೆ ನಮ್ಗೆ ಕನ್ನಡ ವರ್ಡ್ ಕೂಡ ಆಗೋಗ್ಬಿಟ್ಟಿದೆ. ಸೊ ಹೀಗೆ ನಾನು ಟೊಮೊಟೊ ಬಾತ್ ಹೇಗೆ ಸಿಂಪಲ್ ಆಗಿ ಮನೆಯಲ್ಲೇ ಟೇಸ್ಟಿಯಾಗಿ ಮಾಡೋದು ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಒಬ್ಬೊಬ್ರು ಮನೆಯಲ್ಲಿ ಒಂದೊಂದ್ ತರ ಮಾಡ್ತಾ ಹೋಗ್ಬೋದು, ಆದ್ರೆ ನಾನು ಈ ತರ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಆಯಿಲ್ನ ಹಾಕಿ ಅದಕ್ಕೆ ಸ್ವಲ್ಪ ತುಪ್ಪ ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ. ಸಾಸಿವೆ, ಜೀರಿಗೆ, ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು, ಹಾಗೆ ಎಲ್ಲಾ ಸ್ಪೈಸಸ್ನ ಆಡ್ ಮಾಡಿ ಸ್ವಲ್ಪ ಅದಕ್ಕೆ ನಾನು ಕಟ್ ಮಾಡಿರುವಂತಹ ಈರುಳ್ಳಿ, ಕ್ಯಾಪ್ಸಿಕಮ್, ಹಾಗೆ ಟೊಮೊಟೊ, ಒಂದ್ 2 ಹಸಿರು ಮೆಣಸಿನ್ಕಾಯಿನ ಸುಮ್ನೆ ಟೇಸ್ಟ್ಗೆ ಅಂತ ಹೇಳ್ಬಿಟ್ಟು ಅದೆಲ್ಲವನ್ನು ಚೆನ್ನಾಗಿ ಮಾಕ್ಸ ಅಷ್ಟರಲ್ಲಿ ನಾನು ಹೀಗೆ ಬೇಯ್ಲಿಕ್ಕೆ ಇಟ್ಟಿರುವಂತಹ ಟೊಮೊಟೊ, ಬ್ಯಾಡಗಿ ಮೆಣಸು, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ನಾನು 4 ಗೋಡಂಬಿ, ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಗಸಗಸೆ, ಅದ್ರ ಜೊತೆಗೆ ಒಂದ್ ಸ್ವಲ್ಪ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಹೋಮ್ಕಾಳು, ಒಂದ್ ಅರ್ಧ ಇಂಚಷ್ಟು ಚಕ್ಕೆ, 2 ಲವಂಗ, 4 ಮೆಣಸು, ಸ್ವಲ್ಪ ಹೋಂಕಾಳು, ತೊಳೆದಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನೀಟಾಗಿ ಪೇಸ್ಟ್ ಮಾಡಿ ಬೆಂದಿರುವಂತಹ ಒಗ್ಗರಣೆಗೆ ಈ ಒಂದು ಮಸಾಲನ ಹಾಕಿ ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೊಂತ ಇದ್ದೀನಿ. ಸೊ ಚೆನ್ನಾಗಿ ಮಸಾಲೆ ಒಗ್ಗರಣೆನಲ್ಲಿ ಬೆಂದ್ರೆ ಟೇಸ್ಟ್ ಇನ್ನ ಚೆನ್ನಾಗಿರುತ್ತಲ್ವಾ? ಸೊ ಹಾಗಾಗಿ ಸ್ವಲ್ಪ ಆಯಿಲ್ನಲ್ಲೇ ಇದನ್ನ ನೀಟಾಗಿ ಫ್ರೈ ಮಾಡಿದ್ರೆ ತುಂಬಾನೇ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಒಂದು 3 ಇಂದ 4 ಟೇಬಲ್ ಸ್ಪೂನ್ ಅಷ್ಟು ನಾನು ಮೊಸರನ್ನ ಕೂಡ ಆಡ್ ಮಾಡಿ ಇದನ್ನ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ನಾರ್ಮಲ್ ಆಗಿ ನಾನು ಕೂಡ ಟೊಮೊಟೊ ಬಾತ್ನ ಇವೆಲ್ಲವನ್ನು ಯೂಸ್ ಮಾಡ್ದಲೇ ಕೂಡ ಮಾಡ್ತೀನಿ, ಅದೊಂಥರ ಚೆನ್ನಾಗಿರುತ್ತೆ, ಇದು ಕೂಡ ಇನ್ನ ಸೂಪರ್ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ರೀತಿ ನೀವು ಒಂದ್ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಗೆ ಖಾರಕ್ಕನುಗುಣವಾಗಿ ಚಿಲ್ಲಿ ಪೌಡರ್ನ ಕೂಡ ಹಾಕೊಂಡು ಚೆನ್ನಾಗಿ ಒಂದ್ ರೌಂಡ್ ಮಿಕ್ಸ್ ಮಾಡಾದ್ಮೇಲೆ ಸ್ವಲ್ಪ ಗರಂ ಮಸಾಲಾನ ಕೂಡ ನಾನು ಈಗ್ಲೇ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ನೆನ್ಸಿಟ್ಟಿರುವಂತಹ ಬಟಾಣಿನ ಹಾಕ್ತಾ ಇದ್ದೀನಿ, ಹಾಗೆ ತೊಳೆದಿಟ್ಟಿರುವಂತಹ ಅಕ್ಕಿನ ಸೇರಿಸಿ ಒಂದ್ 2 ನಿಮಿಷ ಇವೆಲ್ಲವೂ ಹೊಂದೋ ತರ ಎಣ್ಣೆನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ತುಂಬಾ ಹೊತ್ತಾದ್ರೆ ಅಕ್ಕಿ ತಳ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು. ಸೊ ಕಾದಿರೋ ಅಂತಹ ಒಂದ್ ಕಡೆ ನೀರನ್ನ ಬಿಸಿಗೆ ಅಂತ ಇಟ್ಟಿದ್ದೆ. ಸೊ ಕೆಟಲಲ್ಲಿ ನೀರು ಬಿಸಿ ಆಗ್ಬಿಟ್ಟಿತ್ತು ಆಲ್ಮೋಸ್ಟ್. ಬೆಳಗ್ಗೆ ಸ್ವಲ್ಪ ಫಾಸ್ಟ್ ಆಗಿ ಗಡಿಬಿಡಿನಲ್ಲಿ ನಾನು ತಿಂಡಿ ಮಾಡೋದ್ರಿಂದ ಕೆಟಲಲ್ಲಿ ನೀರು ಯಾವಾಗ್ಲೂ ಬಿಸಿಗೆ ಇಟ್ಬಿಟ್ಟಿರ್ತೀನಿ. ನೀರ್ ಖಾಲಿ ಆದ ತಕ್ಷಣ ಬಿಸಿಗೆ ಅಂತ ಇಟ್ಬಿಟ್ಟಿರ್ತೀನಿ. ಸೊ ನೀರ್ ಬಿಸಿ ಇತ್ತಂತ ಹೇಳ್ಬಿಟ್ಟು ನಾನು ಅಕ್ಕಿ ಎಷ್ಟ್ ತಗೊಂಡಿದ್ದೀನೋ ಅದ್ರ 2 ಪಟ್ಟಷ್ಟು ನೀರ್ನ ತಗೊಂಡು ಚೆನ್ನಾಗಿ ಒಂದ್ ರೌಂಡ್ ಮಿಕ್ಸ್ ಮಾಡಿ ಬೇಗ ಕುದಿ ಬರುತ್ತೆ. ಸೊ ನೀರ್ ಬಿಸಿ ಇದ್ದಿದ್ರಿಂದ ಸೊ ನೀರ್ ಬಿಸಿ ಎಲ್ಲ ಆದ್ಮೇಲೆ ಒಂದೆರಡ್ ಸಲ ಕುದಿ ಬರೋವರೆಗೂ ಇದ್ದು ಒಂದೆರಡ್ ನಿಮಿಷ ಕುದಿ ಬಂದಾದ್ಮೇಲೆ ಮತ್ತೆ ಇನ್ನೊಂದ್ಸಲ ಅದನ್ನ ತಿರುವಿ ವಿಸಲ್ ನ ಕ್ಲೋಸ್ ಮಾಡಿದ್ರೆ ಸೊ ಟೊಮೊಟೊ ಬಾತ್ ರೆಡಿ ಇರುತ್ತೆ. ಸೊ ನಮ್ಮನೆಯಲ್ಲಿ ವಿಸಲ್ ಬರೋದಕ್ಕಿಂತ ಮುಂಚೆ ಇದು ಸ್ವಲ್ಪ ಲೀಕ್ ಆಗುತ್ತೆ ಕುಕ್ಕರ್ ಅಂತ ಹೇಳಿ ಈ ತರ ಒಂದು ಟಿಶ್ಯೂ ಯೂಸ್ ಮಾಡ್ತೀನಿ. ಟಿಫನ್ ಎಲ್ಲ ಆಗಿತ್ತು ಮಕ್ಳಿಗೆ. ಹಾಗೆ ಬ್ರೇಕ್ಫಾಸ್ಟ್ ಟಿಫನ್ ಏನು ಗೋಧಿ ಹಣ್ಣಿನ ಬಾತ್ ರೆಡಿ ಮಾಡಿತ್ತು ಅಥವಾ ಟೊಮೊಟೊ ಬಾತ್ ರೆಡಿ ಆಗಿರುತ್ತೆ. ಸ್ನಾಕ್ಸ್ ಏನಾದ್ರು ಬೇಕಲ್ವಾ, ಬೆಳಗ್ಗೆ ಎದ್ದು ಈ ಒಂದು ಬಾಕ್ಸ್ ನ ಫಿಲ್ ಮಾಡೋದೇ ನನಗೆ ತಲೆನೋವು. ಏನಪ್ಪಾ ಹಾಕೋದು ಇವತ್ತು ಸ್ನಾಕ್ಸ್ಗೆ ಅಂತ ಹೇಳ್ಬಿಟ್ಟು ಸಿಕ್ಕಾಬಟ್ಟೆ ನನಗೆ ಟೆನ್ಷನ್ ಆಗೋಗುತ್ತೆ. ಆದ್ರೆ ಜಾಸ್ತಿಯಾಗಿ ನಾನು ಫ್ರೂಟ್ಸ್ನೇ ಅವ್ರಿಗೆ ಹಾಕ್ಬಿಟ್ಟು ಕಳಿಸ್ತೀನಿ. ಮನೇಲಂತೂ ಇದ್ರೆ ತಿನ್ನಲ್ಲ, ಅಲ್ಲಾದ್ರೆ ಟೀಚರ್ಸ್ ಬೈಕ್ ಆದ್ರೆ ತಿಂತಾರೆ ಅಂತ ಹೇಳ್ಬಿಟ್ಟು ನಾನು ಫ್ರೂಟ್ಸ್ ನ ಅವರಿಗೆ ಹಾಕ್ಬಿಟ್ಟು ಕಳಿಸ್ತೀನಿ. ನನ್ನ ಮಗಳಂತೂ ತರಕಾರಿ ಈ ಒಂದು ಫ್ರೂಟ್ಸ್ ತಿನ್ನೋದ್ರಲ್ಲಿ ತಿನ್ನೋದೇ ಇಲ್ಲ, ಮಗ ಅಂತೂ ಏನು ತೊಂದ್ರೆ ಇಲ್ಲ. ಅಷ್ಟರಲ್ಲಿ ನನ್ನ ಈ ಒಂದು ಗೋಧಿ ಹಣ್ಣಿನ ಬಾತ್ ರೆಡಿ ಆಗಿತ್ತು. ಹಾಗಾಗಿ ಅದನ್ನು ಕೂಡ ಬಾಕ್ಸ್ಗೆ ಮಕ್ಳಿಗೆ ಅಂತ ಹೇಳ್ಬಿಟ್ಟು ಹಾಕಿ ಟಿಫನ್ ಎಲ್ಲ ಅವ್ರಿಗೆ ತಿನ್ಸಿ ರೆಡಿ ಮಾಡಿ, ಇವತ್ತು ನಮ್ಮನೆಯವರು ಡ್ಯೂಟಿಗೆ ಹೋಗಿರೋದ್ರಿಂದ ನಾನೇ ಅವ್ರನ್ನ ಡ್ರಾಪ್ ಮಾಡ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಸೊ ಟಿಫನ್ ಎಲ್ಲ ತಿನ್ಲಿಕ್ಕೆ ಅಂತ ಹಾಕೊಟ್ಟು ಅವರಿಗೆ, ಅವ್ರು ತಿನ್ನೋ ಅಷ್ಟರಲ್ಲಿ ನಾನು ಬಾಕ್ಸ್ ನ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬಂದೆ. ಸೊ ಲಂಚ್ ಬ್ಯಾಗ್ ಎಲ್ಲ ಪ್ರಿಪೇರ್ ಮಾಡಿ ಆಮೇಲೆ ನನ್ನ ಮಗಳಿಗೆ ತಲೆ ಬಾಚಿ ಕೊಟ್ಟು ಕರ್ಕೊಂಡೋಗೋಣ ಅಂತ ಹೊರಟೆ. ಸೊ ನಮ್ಮ ಮನೆಯವ್ರು ಇದ್ರೆ ಇಷ್ಟೊಂದು ಗಡಿಬಿಡಿನಲ್ಲಿ ನಾನು ಕೆಲಸ ಮಾಡೋದು ತಪ್ಪುತ್ತೆ. ಸೊ ಆಲ್ಮೋಸ್ಟ್ ಅವರಿಗೆ ಸ್ವಲ್ಪ ರೆಡಿ ಆಗ್ಲಿಕ್ಕೆ ಅಂತ ಹೆಲ್ಪ್ ಮಾಡ್ತಾರೆ. ಅವ್ರು ಇಲ್ಲ ಅಂತ ಅಂದ್ರೆ ಅವ್ರಿಗೆ ಸ್ನಾನದಿಂದ ಹೇಳ್ದು ಅವ್ರಿಗೆ ಡ್ರೆಸ್ ಎಲ್ಲ ರೆಡಿ ಮಾಡ್ಕೊಟ್ಟು ಲಂಚ್ ಬ್ಯಾಗ್ ಎಲ್ಲ ರೆಡಿ ಮಾಡಿ ಕರ್ಕೊಂಡು ಹೋಗೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫಾಸ್ಟ್ ಫಾಸ್ಟ್ ಆಗಿ ಮಾಡಿ ಅವ್ರನ್ನ ಕರ್ಕೊಂಡು ಹೋಗಿ ಬಿಟ್ಟು ಬಂದು, ಸೊ ಆಮೇಲೆ ನಾನ್ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಟೇಸ್ಟ್ ಕೂಡ ನೋಡಿರ್ಲಿಲ್ಲ ಆಕ್ಚುಲಿ ಹೇಗ್ ಬಂದಿತ್ತು ಅಂತ ಹೇಳ್ಬಿಟ್ಟು. ತುಂಬಾನೇ ಚೆನ್ನಾಗಾಗುತ್ತೆ. ನಾನು ಈ ತರ ಒಂದು ಸ್ಟೈಲ್ ಮಾಡ್ತಾನೆ ಇರ್ತೀನಿ. ಈ ತರ ಕಾಣಿಸ್ತಾ ಇತ್ತು ನೋಡ್ಲಿಕ್ಕೆ, ತುಂಬಾ ಯಮ್ಮಿ ಅಂತ ಅನಿಸ್ತಾ ಇತ್ತು. ಈ ತರ ಎಲ್ಲ ಮಾಡ್ಕೊಂಡ್ ತಿನ್ಲಿಕ್ಕೆ ನಮ್ಗೂ ಸ್ವಲ್ಪ ಇಷ್ಟ ಆಗುತ್ತಲ್ವಾ, ಹಾಗಾಗಿ ನಮ್ಮನೆಯಲ್ಲಿ ಆಲ್ಮೋಸ್ಟ್ ಮೊಸರು ಅಂತಂದ್ರೆ ಎಲ್ರಿಗೂ ಇಷ್ಟ ಆಗಿರೋದ್ರಿಂದ ಏನೇ ರೈಸ್ ಐಟಮ್ಸ್ ಮಾಡಿದ್ರೆ ನಮ್ಗೆ ಸ್ವಲ್ಪ ಮೊಸರು ಬಜ್ಜಿ ಬೇಕೇ ಬೇಕಾಗತ್ತೆ. ಸೊ ಮೊಸರು ಬಜ್ಜಿ ಜೊತೆಗೆ ತಿನ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ತಿಂತಾ ಇದ್ದೆ. ತುಂಬಾನೇ ತುಂಬಾ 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 ಟೇಸ್ಟ್ ಚೆನ್ನಾಗಿತ್ತು. ನಮ್ಗಂತೂ ಇಷ್ಟ ಆಗತ್ತೆ. ಈ ತರ ಒಂದು ರೀತಿ ಮಾಡಿದ್ರೆ ನೀವು ಕೂಡ ಇಷ್ಟಪಟ್ಟು ತಿಂತೀರಾ. ಒಂದ್ಸಲ ಟ್ರೈ ಮಾಡಿ ನೋಡಿ ಈ ಒಂದು ರೈಸ್ ಸ್ಟೈಲ್ ಅಲ್ಲಿ ಗೋದೆ ಹಣ್ಣಿನ ಬಾತ್ ಅಂದ್ರೆ ಟೊಮೆಟೊ ಬಾತ್. ಸೊ ಕನ್ನಡ ವರ್ಡ್ ಏನಂತ ಗೊತ್ತಾಯ್ತಲ್ಲ, ಟೊಮೊಟೊಗೆ ಏನಂತಾರೆ, ಗೋದೆ ಹಣ್ಣು ಅಂತ ಹೇಳ್ತಾರೆ.
ಹಾಯ್ ಗೈಸ್, ಇವತ್ತು ಸ್ಕೂಲಿಂದ ನೋಡಿ, ನಾನು ಡ್ರೆಸ್ ಚೇಂಜ್ ಮಾಡಿಲ್ಲ ನಿಮಗೋಸ್ಕರ.
ನನ್ ಮಗಳು ಸಂಜೆ ವ್ಲಾಗ್ ನ ಕಂಟಿನ್ಯೂ ಮಾಡ್ತಿದ್ದಾಳೆ.
ಇವತ್ತು ನನಗೆ ಗೋವಾ ತಿನ್ಬೇಕನ್ಸುತ್ತೆ, ಹಾಗಾಗಿ ತಿಂತಿದ್ದೀನಿ. ಆ್ಯಕ್ಚುಲಿ ಆ ಗೋವಲ್ಲ, ಈ ಗೋವಾ. ಓಕೆ.
ಸೊ ನಾನು ಸೀಡ್ಲೆಸ್ ತಗೊಂಬಂದಿರ್ಲಿಲ್ಲ, ತುಂಬಾ ನಾರ್ಮಲ್ ಆಗಿ ಬರುತ್ತಲ್ಲ ಆ ತರ ಗೋವನ್ನ ತಗೊಂಡ್ ಬಂದಿದ್ದೆ. ಹಾಗಾಗಿ ಅವಳಿಗೆ ಸಂಜೆ ಬಂದಾದ್ಮೇಲೆ ಏನಾದ್ರೂ ತಿನ್ಬೇಕಂತ ಅನ್ನಿಸ್ತು ಅನ್ಸುತ್ತೆ. ಈ ಒಂದು ಸೀಬೆ ಹಣ್ಣನ್ನ ನೋಡಿದ್ರೆ ಇಷ್ಟಪಟ್ಟು ತಿಂತಾಳೆ. ಸೊ ಚೂಸಿ, ಕೆಲವೊಂದನ್ನು ಮಾತ್ರ ಇಷ್ಟಪಟ್ಟು ತಿಂತಾಳೆ, ಇಲ್ಲ ಅಂದ್ರೆ ತಿನ್ನಲ್ಲ. ಆ ಸೀಬೆಕಾಯಿನ ಕಟ್ ಮಾಡೋದನ್ನ ನೋಡಿದ್ರೆ ಅಪ್ಪ ಯಾರು ತಿನ್ಬೇಕಂತ ಅನಿಸ್ತಿರ್ಲಿಲ್ಲ. ಅದು ಸ್ವಲ್ಪ ಗಟ್ಟಿ ಇತ್ತಂತ ಹೇಳ್ಬಿಟ್ಟು ತುಂಬಾ ಟ್ರೈ ಮಾಡಿ ಅದು ಚೆಚ್ಚಿ ಚೆಚ್ಚಿ ಹೇಗೋ ಒಂದ್ ರೀತಿ ಕಟ್ ಮಾಡ್ಕೊಂಡಿದೆ ಪಾಪಚಿ. ಆದ್ರೆ ಅವಳಿಗೆ ಅದಕ್ಕೆ ಏನ್ ಹಾಕ್ಬೇಕು ಹೇಗ್ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಗೊತ್ತಿದೆ, ಆದ್ರೆ ಎಷ್ಟ್ ಹಾಕ್ಬೇಕಂತ ಇನ್ನ ಅವಳಿಗೆ ನಾನು ಎಲ್ಲ ಟ್ರೈನಿಂಗ್ ಮಾಡಿಲ್ಲ. ಸೊ ಸಾಲ್ಟ್ ಅಂತೂ ಪರ್ಫೆಕ್ಟ್ ಆಗಿ ಹಾಕೊಂಡಿದ್ಲು ಪಾಪಚಿ. ಅವಳಿಗೆ ಖಾರದ ಪುಡಿ ಎಷ್ಟು ಹಾಕೊಳೋದು ಅಂತ ಗೊತ್ತಿಲ್ಲ. ಈ ಚಿಲ್ಲಿ ಪೌಡರ್ ಮನೆಯಲ್ಲೇ ಮಾಡಿರೋದನ್ನ ತಗೊಂಡಿದ್ದಾಳೆ, ಅದು ತುಂಬಾ ಸ್ಪೈಸಿ ಆಗಿತ್ತು. ಸಕ್ಕರೆ ತರ ಒಂದ್ ಅಷ್ಟೊಂದು ಹಾಕೊಂಡಿದೆ, ಅದು ನಾನ್ ಕೂಡ ತಿನ್ನಕ್ಕಾಗ್ಲಿಲ್ಲ, ಅಷ್ಟೊಂದು ಹಾಕೊಂಡಿದೆ. ಅಮ್ಮ ಇದನ್ನ ತೊಳೆದ್ಬಿಟ್ಟು ತಿಂದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಅಂದ್ಬಿಟ್ಟು ಆ ಒಂದು ಖಾರದ ಪುಡಿ ಎಲ್ಲ ಹೋಗೋವರೆಗೂ ತೊಳೆದ್ಬಿಟ್ಟು ಆಮೇಲೆ ತಿಂತು ಪಾಪಚ್ಚಿ.
ಇದಕ್ಕೆ ಇದನ್ನ ಎಲ್ಲ ಕಡೆ ಇದೆ, ಹಾಗಾಗಿ ಇದನ್ನ ತಗೊಂಡು ಇಲ್ಲಿ
ನಾನೇ ಮಾಡಿರೋದಲ್ಲ ಅಮ್ಮ, ವೇಸ್ಟ್ ಮಾಡ್ಬಾರ್ದು, ಹಾಗಾಗಿ ಇದನ್ನ ತೊಳೆದ್ಬಿಟ್ಟು ತಿಂತೀನಿ ನಾನು ಅಂತ ಹೇಳಿ ಆ ಖಾರದ ಪುಡಿ ಎಲ್ಲ ಹೋಗೋವರೆಗೂ ತೊಳೆದ್ಬಿಟ್ಟು ಆಮೇಲೆ ಶ್ರೀ ಚೆನ್ನಾಗಿದೆ ಕಣೋ ತಿನ್ನು ಅಂತ ತಮ್ಮನ್ಗೂ ತಿನ್ಸಿ ಅವಳು ಕೂಡ ತಿಂದ್ಲು.
ಇಟ್ಕೊಳ್ಳಿ.
ಸೊ ಇದೆಲ್ಲ ಡ್ಯಾನ್ಸ್ ಕ್ಲಾಸ್ಗೆ ಹೋಗೋದ್ಕಿಂತ ಮುಂಚೆ ನಾನ್ ಮಲಗಿದ್ದೆ.
ರೆಸ್ಟ್ ಮಾಡಿ ಇದನ್ನ
ಅವಳು ಈ ತರ ಎಲ್ಲ ಮಾಡಿ ಕಿಚನ್ ಎಲ್ಲ ಗಬ್ಬೆ ಬ್ರುಸಿ ಒಂದಷ್ಟೆಲ್ಲ ನಾನ್ ಮತ್ತೆ ಬಂದು ಕ್ಲೀನ್ ಮಾಡ್ಕೊಳೋ ತರ ಮಾಡಿದ್ಲು. ಏನೋ ಒಂದು ಮಾಡತ್ತಲ್ಲ, ಸೊ ಖುಷಿಲಿ ಅದು ಮಾಡ್ಲಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿರ್ತೀನಿ ಎಲ್ಲವನ್ನು ನೀಟ್. ಸೊ ನಿನ್ನೆ ರಾಯರ ವಾರ ಆಗಿರೋದ್ರಿಂದ ಮನೆ ಹತ್ರನೇ ಇದೆ, ಹೋಗ್ದಲೇ ಇದ್ರೆ ರಾಯರನ್ನ ನೋಡ್ದಲೇ ಇದ್ರೆ ಸಮಾಧಾನನೇ ಆಗಲ್ಲ. ಸೊ ಹಾಗಾಗಿ ಒಂದ್ಸಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಬೆಳಗ್ಗೆನೆ ಟ್ರೈ ಮಾಡಿದೆ. ಆದ್ರೆ ಸ್ವಲ್ಪ ಕೆಲ್ಸಗಳು ಬೇರೆ ಬೇರೆ ಇದ್ದಿದ್ರಿಂದ ಬೆಳಗ್ಗೆ ಹೋಗಕ್ಕಾಗ್ಲಿಲ್ಲ. ಸೊ ಮಕ್ಳ ಜೊತೆ ಸಂಜೆ ಹೋಗೋಣ ಅಂತ ಹೇಳಿ ಮಗ ಮಗಳು ಎಲ್ರನ್ನೂ ಕರ್ಕೊಂಡು ರಾಯರ ದರ್ಶನ ಮಾಡ್ಕೊಂಡು ಮನೆಗ್ ಬಂದ್ವಿ. ಸೊ ನಿನ್ನೆ ಅಲ್ಲ ಮೊನ್ನೆ ನೈಟ್ ನನ್ ಮಗ ನೋಡಿ ಇಲ್ಲಿ ಹೆಂಗೆ ನನ್ ಮಗಳು ಹೊಡ್ದಿದ್ದಾನೆ ಅಂತ ಅಂದ್ಬಿಟ್ಟು ಆ ಫ್ಲೂಟಲ್ಲಿ ಹೊಡೆದು ಕಣ್ಣತ್ರ ಹುಬ್ಬಲ್ಲಿ ಅದಕ್ಕೆ ಗಾಯನೇ ಮಾಡ್ಬಿಟ್ಟಿದ್ದಾನೆ. ಅದನ್ನ ನೋಡ್ಕೊಂಡು ಹೇಳ್ತಾ ಇತ್ತು ಪಾಪಚ್ಚಿ. ಸೊ ಇದಿಷ್ಟು ನನ್ನ ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.